ನಮಸ್ತೆ ಶು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಆತ್ಮೀಯರೇ, ತಮಗೆಲ್ಲರಿಗೂ ಸುದ್ದಿವಾಹಿನಿಗೆ ಸ್ವಾಗತ. ವಿಷಯ ಏನಂದರೆ, ಅದ್ದೂರಿಯಾಗಿ ಜರುಗಿದ ದುರ್ಗಾದೇವಿ ಕಾರ್ತಿಕೋತ್ಸವ. ಹೌದು ಮಿತ್ರರೇ, ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಹಾನಗಲ್ ಪಟ್ಟಣದ ಕಿತ್ತೂರು ರಾಣಿ ಚೆನ್ನಮ್ಮ ರಸ್ತೆಯಲ್ಲಿ ದುರ್ಗಾದೇವಿ ಕಾರ್ತಿಕೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ದೇವಿಯನ್ನ ಭವ್ಯವಾಗಿ ಪೂಜೆ ಮಾಡಲಾಗಿತ್ತು. ದುರ್ಗಾದೇವಿಯ ವಿಶೇಷತೆಗಳ ಬಗ್ಗೆ ಟ್ರಸ್ಟ್ನ ಅಧ್ಯಕ್ಷರಾದ ದಿನೇಶ್ ಕುಲಕರ್ಣಿರವರು ಮಾತನಾಡಿ ಸಾಕಷ್ಟು ವಿವರಣೆಗಳನ್ನು ನೀಡಿದರು. ಶ್ರೀಮಾತೆಯ ಪವಾಡ ಅಪಾರ, ಹಾನಗಲ್ ಜನರ ಭಕ್ತ ಮಾನಸದಲ್ಲಿ ಉಳಿದಂತಹ ತಾಯಿಯ ಬಗ್ಗೆ ಗುಣಗಾನ ಮಾಡಿದರು. ಎರಡ್ ಸಾವಿರದ ಎಂಟರಿಂದ ಹಾನಗಲ್ ನಗರದಲ್ಲಿ ಪ್ರಥಮ ಬಾರಿಗೆ ಕಾರ್ತಿಕೋತ್ಸವದಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಅನ್ನ ಸಂತರ್ಪಣೆಯನ್ನು ಅತ್ಯಂತ ವ್ಯವಸ್ಥಿತವಾಗಿ ನಿರ್ವಹಿಸಲಾಗಿತ್ತು. ಗ್ರಾಮದೇವಿಯ ಜಾತ್ರೆಯೆಂದು ಮೊದಲು ಈ ದುರ್ಗಾದೇವಿಗೆ ಉಡಿಯನ್ನು ತುಂಬಿ ತದನಂತರ ಉಳಿದ ಕಾರ್ಯಕ್ರಮಗಳನ್ನು ಮಾಡಲಾಗುತ್ತದೆ ಎಂಬ ಮಾಹಿತಿಯನ್ನು ನೀಡಿದರು. ತಾಯಿ ಹಲವಾರು ವರ್ಷಗಳಿಂದ ಭಕ್ತಾದಿಗಳಿಗೆ ಸಾಕಷ್ಟು ವರಗಳನ್ನು ಕರುಣಿಸಿ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸಿದ್ದಾರೆ ಎಂದು ಮಾಹಿತಿಯನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ K L Deshpande, Ramachandra Desai, Martand Paragaonkar, Gururaju Desai, M N Kamanahalli, Pradeep Sugandhi, Krishna Kunte, Ganganna Kamanahalli ಹಾಗೂ ಗ್ರಾಮದೇವಿಯ ಭಕ್ತಾದಿಗಳ ಜೊತೆಗೆ ಸದರಿ ದೇವಿಯ ಭಕ್ತಾದಿಗಳು, ಊರಿನ ಹಿರಿಯರು, ಸದ್ಭಕ್ತಿ ಮಂಡಳಿಯವರು ಹಾಜರಿದ್ದರು. ಸಾಕಷ್ಟು ಜನ ಅನ್ನ ಪ್ರಸಾದವನ್ನು ಸ್ವೀಕರಿಸಿ ದೇವಿಯ ಕೃಪೆಗೆ ಪಾತ್ರರಾದರು. ವರದಿ ಮಾಲ್ತೇಶ್ ತುಮರಿಕೊಪ್ಪ, ಹಾನಗಲ್.
ಶ್ರೀ ದುರ್ಗಾದೇವಿ ಗುಡಿ ಅಧ್ಯಕ್ಷ ಆಗಿರ್ಬೋದು. ಅದರ ಹಿನ್ನೆಲೆ ಏನಿದೆ ಅಂದ್ರೆ, ನಾನು ಮೊದಲು ಯಾವುದೇ ಕೆಲಸ ಮಾಡೋ ಮುಂದೆ ಅದು ಆ ಗುಡಿಗೆ ಹೋಗಿ ಒಂದೆರಡು ಊದಿನ ಕಡ್ಡಿ ಹಚ್ಚಿ ಆಕೆ ಆಶೀರ್ವಾದ ಪಡೆದು ಹೋಗುವಂಥ ಒಂದು ಇದು ನಮ್ಮಲ್ಲಿತ್ತು. ಆವಾಗ ಗುಡಿಗೆ ಊದಿನ ಕಡ್ಡಿ ಹಚ್ಬೇಕು ಅಂತ ಒಳಗೆ ಹೋದ್ರೆ ಒಳಗೆ ಹೋಗಲಿಕ್ಕೂ ಆಗಲಾರ್ದಂಥ ಪರಿಸ್ಥಿತಿ ಒಳಗಿದ್ದಾಗ ಎರಡು ಹಂಚು ಚೇಂಜ್ ಮಾಡೋಣ ಅಂತೇಳಿ ಚೇಂಜ್ ಮಾಡಕ್ಕೆ ಹೋದ್ವಿ. ಆದರೆ ಆ ಹಂಚು ಕೂಡಲಿಲ್ಲ, ರಾಫ್ಟರ್ ಹೋದವು. ರಾಫ್ಟರ್ ಹೋದ್ಮ್ಯಾಗ ಗೋಡೆ ಸಮ ಇದ್ದಿದ್ದಿಲ್ಲ. ಏನರ ಮಾಡಿ ಈ ಸರಿ ಹೆಂಗಂದ್ರೆ ಗೌರ್ಮೆಂಟ್ ಕೆಲಸ ಮುಗಿತ್ಲೆ ಇದು ಮಾಡೋಣ ಅಂತಂದ್ವಿ. ಆ ಗೌರ್ಮೆಂಟ್ ಕೆಲಸನೂ ಸದ್ಯಕ್ಕೆ ಅರ್ಧ ಆಯ್ತು. ಅಂಥ ಒಂದು ದುರ್ಗಾದೇವಿ ಶಕ್ತಿ ಇರೋಂಥ ಒಂದು ಇದು ಅದು ಗುಡಿ. ಏನಿಲ್ಲ, ಅದನ್ನು ಮೊದಲು ಅದನ್ನು ಶಂಕರ ಭಟ್ರಿಗೆ ಕರೆದು ಕೇಳಿ ಅದನ್ನೆಲ್ಲ ಗುಡಿದು ಜೀರ್ಣೋದ್ಧಾರ ಮಾಡಬೇಕು ಹಿಂಗಂಗೆ ಅಂತಂದ ಹೊತ್ನ್ಯಾಗ ಅವರು ಈ ಟೈಪ್ ಮಾಡು ಅಂತಂದಾಗ ಶಕ್ಲು ಗುಡಿ ಕೆಲಸ ಅರ್ಧ ಆದಾಗ ನನಗೆ ಒಂದು ಹುಲಿ ರಾತ್ರಿ ಕನಸ್ನ್ಯಾಗ ಬಂದು ಬೆನ್ನು ಹತ್ತಿತ್ತು. ಆ ಟೈಪ್ ಮಾಡಿದ್ದೀವಿ. ಇವತ್ತು ಅನೇಕ ಭಕ್ತಾದಿಗಳು ಅದಕ್ಕೆ ಬೇಕಾದಷ್ಟು ಕೊಟ್ಟು ಎರಡು ಸಾವಿರದ ಎಂಟನೇ ಇಸ್ವಿಗೆ ಎಲ್ಲ ಗುಡಿ ಒಳಗೂ ಕಾರ್ತಿಕ ಆಕ್ಕಿತ್ತು. ಕಾರ್ತಿಕದ ದಿನ ಅನ್ನ ಸಂತರ್ಪಣೆ ಇಟ್ಟಿದ್ದಿರಲ್ಲ, ಆದ್ರೆ ದುರ್ಗಾದೇವಿ ಗುಡಿಯಿಂದನ ಮೊದಲನೇ ಅನ್ನ ಸಂತರ್ಪಣೆ ಹಾನಗಲ್ಲೂರಾಗ ಎಲ್ಲ ಕಡೆ ಚಲೋ ಆಯ್ತು. ಹಂಗಂತನ ಗ್ರಾಮದೇವಿ ಜಾತ್ರೆ ಟೈಮು ಯಾವುದೇ ಇದು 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 ಇರಲಿ, ಫಸ್ಟ್ ಬಂದು ಇಲ್ಲಿ ಉಡಿ ತುಂಬಿ ಎಲ್ಲ ಭಕ್ತಾದಿಗಳು ಇದ್ರದ್ದು ದರ್ಶನ ಪಡ್ಕೊಂಡೆ ಮುಂದೆ ಎಲ್ಲ ಗುಡಿಗೂ ಹೋಗ್ತಾರೆ. ಇದು ಅಂಥ ಒಂದು ದೈವ ಶಕ್ತಿ ಇರೋಂಥ ಗುಡಿ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಇದಕ್ಕೆ ನಡ್ಕೊಂಡವ್ರಿಗೆ ಎಲ್ಲರಿಗೂ ಒಳ್ಳೇದು ಮಾಡ್ಯಾಳ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.